ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 137ನೆಯ ಅಧ್ಯಾಯದ ಸಪ್ತಮ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಸೌಕರ ಅಥವಾ ವಾರಾಹ ಕ್ಷೇತ್ರ ಮಹಿಮೆ, ಸೌಕರ ಕ್ಷೇತ್ರದಲ್ಲಿರುವ ಚಕ್ರತೀರ್ಥ ಸೋಮತೀರ್ಥದ ವಿಚಾರ, ಚಂದ್ರನು ಸೋಮತೀರ್ಥದಲ್ಲಿ ತಪಸ್ಸನ್ನು ಮಾಡಿ Vishnu ವಿನಿಂದ ವರವನ್ನು ಪಡೆದುದು, ಸೋಮತೀರ್ಥದಲ್ಲಿ ಪ್ರಾಣ ಬಿಟ್ಟು ಹೆಣ್ಣು ನರಿಯು ಕಾಂಚಿ ರಾಜಕುಮಾರಿಯಾಗಿ ಜನಿಸಿ ಕಳಿಂಗ ರಾಜಕುಮಾರನ ಪತ್ನಿಯಾದ ಕಥೆ, ಗೃಧ್ರವಟ ತೀರ್ಥ ಮಹಿಮೆ, ಹದ್ದಾಗಿದ್ದು ಗೃಧ್ರವಟ ತೀರ್ಥದಲ್ಲಿ ಪ್ರಾಣ ಬಿಟ್ಟುದರಿಂದ ಕಳಿಂಗ ರಾಜಕುಮಾರನಾಗಿ ಜನಿಸಿದವನ ಕಥೆ, ಆಖೇಟಕ ತೀರ್ಥ ಮಹಿಮೆ, ವೈವಸ್ವತ ಅಥವಾ ಸೂರ್ಯತೀರ್ಥ ಮಹಿಮೆ, ಸೂರ್ಯನು ತಪಸ್ಸು ಮಾಡಿ ಯಮ ಯಮುನೆಯರೆಂಬ ಮಕ್ಕಳನ್ನು ಪಡೆದುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಭೂದೇವಿಯು ಕೇಳುತ್ತಾಳೆ, ದೇವ, ಯಾವ ಕರ್ಮ ಪರಿಪಾಕದಿಂದ ಜೀವಿಗಳಿಗೆ ಆ ತೀರ್ಥವು ಅಲ್ಲಿ ಸ್ನಾನ ಅಥವಾ ಮರಣವು ಲಭಿಸುವುದು? ಅದನ್ನು ಕ್ರಮವಾಗಿ ನಿಜವಾಗಿ ಹೇಳಬೇಕು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ದೇವಿ ಮಹಾಭಾಗ್ಯೆ ಕೇಳು. ಪೂರ್ವದಲ್ಲಿ ಧರ್ಮ ಮಾಡಿದ ಮನುಷ್ಯರು ಯಾವುದೋ ಒಂದು ಕರ್ಮದೋಷದಿಂದ ತಿರ್ಯಗ್ಜನ್ಮವನ್ನು ಪಡೆದು ಹಿಂದಿನ ಜನ್ಮದಲ್ಲಿ ತೀರ್ಥಸ್ನಾನ, ಜಪ, ಮಹಾದಾನಾದಿಗಳಿಂದ ಸಂಪಾದಿಸಿದ ಪುಣ್ಯಗಳಿಂದ ತಿರ್ಯಗ್ಜನ್ಮದಲ್ಲಿರುವಾಗ ತೀರ್ಥದಲ್ಲಿ ಮರಣವನ್ನು ಪಡೆಯುವರು. ನನ್ನನ್ನು ಪೂಜಿಸುವವರಿಗೆ ಜನ್ಮಾಂತರದಲ್ಲಿ ಅವರು ಮಾಡಿದ ಕರ್ಮವು ಸ್ವಲ್ಪವಾಗಲಿ ಹೆಚ್ಚಾಗಲಿ ಎಂದಾದರೂ ಫಲಿಸಿಯೇ ಫಲಿಸುವುದು, ಅದಕ್ಕೆ ನಾಶವಿಲ್ಲ.
ಕೆಲವು ವೇಳೆ ದುರ್ಬಲವಾಗಿದ್ದ ಪುಣ್ಯಕರ್ಮವು ಪುಣ್ಯತೀರ್ಥಾದಿಗಳ ದರ್ಶನದ ಪುಣ್ಯದ ಸಹಾಯದಿಂದ ಪ್ರಬಲವಾಗಿಯೂ, ಪ್ರಬಲವಾಗಿದ್ದ ಪುಣ್ಯಕರ್ಮವು ಬೇರೆ ಹೊಸದಾದ ಪಾಪಕರ್ಮದೊಡನೆ ಸೇರಿ ದುರ್ಬಲವಾಗಿಯೂ ಆಗಬಹುದು. ಕರ್ಮಗತಿಯು ಅರಿಯಲಶಕ್ಯವಾದುದು. ಸಣ್ಣದಾಗಿ ಕಾಣುವುದೇ ದೊಡ್ಡದಾಗಿ ಬಿಡುವುದು. ಆದುದರಿಂದಲೇ ನರಿಯು ಹದ್ದು ತೀರ್ಥದ ಮಹಿಮೆಯಿಂದ ಅಲ್ಲಿ ಮರಣ ಹೊಂದಿದ ಮಾತ್ರದಿಂದಲೇ ಮನುಷ್ಯತ್ವವನ್ನು ರಾಜತ್ವವನ್ನು ಪಡೆದು ಪಾಪಗಳನ್ನು ಕಳೆದುಕೊಂಡು ಹಿಂದಿನ ಸ್ಮರಣೆಯನ್ನು ಪಡೆದು ಸೌಕರ ಕ್ಷೇತ್ರದಲ್ಲಿ ಸ್ನಾನಾದಿ ಪುಣ್ಯಕರ್ಮಗಳನ್ನು ಮಾಡಿ ಬಳಿಕ ಶ್ವೇತದ್ವೀಪವನ್ನು ಸೇರಿದವು. ವಸುಂಧರೆ, ತಿಳಿಯಿತೆ? ವಸುಂಧರೆ, ಸೂರ್ಯನು ತಪಸ್ಸನ್ನು ಮಾಡಿದ ವೈವಸ್ವತ ಅಥವಾ ಸೌರವೆಂಬ ಮತ್ತೊಂದು ತೀರ್ಥವನ್ನು ಹೇಳುವೆನು ಕೇಳು. ಒಂದಾನೊಂದು ಕಾಲದಲ್ಲಿ ಮಕ್ಕಳನ್ನು ಪಡೆಯಲು ಬಯಸಿದ ಸೂರ್ಯನು ಆ ತೀರ್ಥದಲ್ಲಿ 10,000 ವರ್ಷಕಾಲ ಉಗ್ರವಾದ ತಪಸ್ಸನ್ನು ಚಾಂದ್ರಾಯಣ ವ್ರತವನ್ನು ಮಾಡಿದನು. ಬಳಿಕ 7,000 ವರ್ಷ ನಿರಾಹಾರನಾಗಿ ನಿಂತಿದ್ದನು. ಭದ್ರೆ, ಬಳಿಕ ನಾನು ಅತಿ ತೇಜಸ್ವಿಯಾದ ಆ ಸೂರ್ಯನಿಗೆ ತೃಪ್ತನಾಗಿ ಒಲಿದೆನು. ಅನಂತರ ಮಹಾಭಾಗ್ಯನು, ನನ್ನ ಕರ್ಮದಲ್ಲಿ ನಿರತನು, ತನ್ನ ಕಾಂತಿಯಿಂದ ಎಲ್ಲವನ್ನೂ ಆವರಿಸುವವನೂ ಅದಿತಿ ಪುತ್ರನೂ ಆದ ಆ ಸೂರ್ಯನನ್ನು ನಿನಗೆ ಮಂಗಳವಾಗಲಿ, ನಿನ್ನ ಮನಸ್ಸಿನಲ್ಲಿರುವ ವರವನ್ನು ಬೇಡು ಎಂದು ಸಮಾಧಾನಗೊಳಿಸಿದೆನು. ಕಶ್ಯಪ ಪುತ್ರನೂ ಬಲಶಾಲಿಯೂ ಆದ ಆತನು ನನ್ನ ಮಾತನ್ನು ಕೇಳಿ ಇಂಪಾದ ದನಿಯಿಂದ, ದೇವನೇ, ಸುರೇಶ್ವರ, ನಿನ್ನ ಅನುಗ್ರಹದಿಂದ ನನಗೆ ಪುತ್ರನಾಗಬೇಕೆಂದು ಬಯಸುತ್ತೇನೆ. ನೀನು ನನಗೆ ಒಲಿದಿರುವೆಯಾದರೆ ಈ ವರವನ್ನು ಕೊಡು ಎಂದು ಹೇಳಿದನು. ಸುಂದರಿ, ಸೂರ್ಯನ ಮಾತನ್ನು ಕೇಳಿ ಅವನ ಶುದ್ಧವಾದ ಮನಸ್ಸಿನಿಂದ ತೃಪ್ತನಾಗಿ ಅವನಿಗೆ, ನಿನಗೆ ಯಮ ಯಮುನೆ ಎಂಬ ಇಬ್ಬರು ಮಕ್ಕಳು ಹುಟ್ಟುವರು ಎಂದು ಹೇಳಿ ವರವನ್ನು ಕೊಟ್ಟು ನನ್ನ ಯೋಗ ಮಹಿಮೆಯಿಂದ ಕಣ್ಮರೆಯಾದೆನು. ಭದ್ರೆ, ಸೂರ್ಯನು ಮಹಾಧನವುಳ್ಳ ತನ್ನ ಮನೆಗೆ ಹೊರಟು ಹೋದನು.
ವಸುಂಧರೆ, ಸೌಕರ ಕ್ಷೇತ್ರದಲ್ಲಿ ಮಾಡಲು ಬಹು ಕಷ್ಟವಾದ ಮಹಾಧರ್ಮವನ್ನು ಮಾಡಿ ಎಂಟನೆಯ ಒಂದು ಭಾಗ ಆಹಾರವನ್ನು ಮಾತ್ರ ಸೇವಿಸುತ್ತ ಸೌರತೀರ್ಥದಲ್ಲಿ ಸ್ನಾನ ಮಾಡುವವನು 10,000 ವರ್ಷಕಾಲ ಸೂರ್ಯಲೋಕದಲ್ಲಿ ವಾಸಿಸುವನು. ಸುಂದರಿ, ಪುಣ್ಯಶಾಲಿಯಾದವನು ಅಲ್ಲಿ ಒಂದು ವೇಳೆ ಸತ್ತರೆ ಅವನು ಆ ತೀರ್ಥ ಪ್ರಭಾವದಿಂದ ಯಮಲೋಕಕ್ಕೆ ಹೋಗದಿರುವನು. ಭದ್ರೆ, ನನ್ನ ಸೌಕರ ಕ್ಷೇತ್ರದ ತೀರ್ಥದಲ್ಲಿ ಸ್ನಾನದಿಂದಲೂ ಮರಣದಿಂದಲೂ ಆಗುವ ಫಲ ವಿಚಾರವನ್ನು ಇದ್ದಂತೆ ನಿನಗೆ ಹೇಳಿದೆನು. ಇದು ಚರಿತ್ರೆಗಳಲ್ಲಿ ಮಹಾಚರಿತ್ರೆಯೂ ಕರ್ಮಗಳಲ್ಲಿ ಮಹಾಕರ್ಮವೂ ಜಪಿಸತಕ್ಕ ಶಾಸ್ತ್ರವೂ ಸಂಧ್ಯೋಪಾಸನೆಯೂ ಸರ್ವಭಾಗವತರಿಗೂ ಹಿತವಾದ ತೇಜಸ್ಸೂ ಮಂತ್ರವೂ ಆಗಿದೆ. ಭಗವದ್ಭಕ್ತನಾದವನಿಗೇ ಹೊರತು ಇದನ್ನು ಪಿಶುನನಿಗೂ ಮೂರ್ಖನಿಗೂ ಹೇಳಬಾರದು. ನನ್ನನ್ನು ಪರಮಾತ್ಮನೆಂದು ತಿಳಿಯದ ವೈಶ್ಯನಿಗೂ ಶೂದ್ರನಿಗೂ ಹೇಳಬಾರದು. ಲೋಕದಲ್ಲಿ ಭಗವದ್ಭಕ್ತರಾಗಿರುವ ಪಂಡಿತರ ಸಭಾ ಮಧ್ಯದಲ್ಲಿಯೂ ವೇದಗಳನ್ನು ಅರಿತವರಲ್ಲಿ ಉತ್ತಮರಾದ ಬ್ರಾಹ್ಮಣರ ಮಧ್ಯದಲ್ಲಿಯೂ ಹೇಳಬೇಕು. ಶಾಸ್ತ್ರಗಳನ್ನು ತಿಳಿದಿರುವ ದೀಕ್ಷಿತನಿಗೂ ಉಪದೇಶಿಸಬೇಕು. ಭದ್ರೆ, ಸೌಕರ ಅಂದರೆ ವಾರಾಹ ಕ್ಷೇತ್ರದ ಈ ಮಹಾಪುಣ್ಯವನ್ನು ನಿನಗೆ ಹೇಳಿದ್ದೇನೆ. ಸುಂದರವಾದ ಹುಬ್ಬುಳ್ಳವಳೇ, ಬೆಳಗ್ಗೆ ಎದ್ದು ಇದನ್ನು ಹೇಳುವವನು 12 ವರ್ಷಕಾಲ ನನ್ನನ್ನು ಧ್ಯಾನ ಮಾಡಿದವನಂತೆ ಆಗುವನೆಂಬುದರಲ್ಲಿ ಸಂದೇಹವಿಲ್ಲ. ಇದೊಂದು ಅಧ್ಯಾಯವನ್ನು ಓದುವವನು ಮತ್ತೆ ಗರ್ಭದಲ್ಲಿ ಜನಿಸುವುದಿಲ್ಲ, ಶಾಶ್ವತವಾದ ಮುಕ್ತಿಯನ್ನು ಪಡೆಯುವನು. ಅಲ್ಲದೆ ಅವನು ತನ್ನ ವಂಶದ 10 ತಲೆಯವರನ್ನು ಸಂಸಾರ ಸಾಗರದಿಂದ ದಾಟಿಸುವನು. ಇತಿ ಶ್ರೀ ವರಾಹಪುರಾಣೆ ಭಗವತ್ಶಾಸ್ತ್ರೇ ತೀರ್ಥಮಾಹಾತ್ಮ್ಯೆ ಸೌಕರವೇ ಗೃಧ್ರ ಜಂಬೂಕಾಖ್ಯಾನ ಆದಿತ್ಯ ವರಪ್ರದಾನಾದಿಕಂ ನಾಮ ಸಪ್ತತ್ರಿಂಶದಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 138ನೆಯ ಅಧ್ಯಾಯವಾದ ಸೌಕರ ಅಂದರೆ ವರಾಹ ತೀರ್ಥ ಮಹಿಮೆ, ಖಂಜರೀಟ ಪಕ್ಷಿಯಾಗಿದ್ದು ಸೌಕರ ಕ್ಷೇತ್ರದ ಆದಿತ್ಯ ತೀರ್ಥದಲ್ಲಿ ಪ್ರಾಣ ಬಿಟ್ಟುದರಿಂದ ಮಹಾಜ್ಞಾನಿಯೂ ವಿರಕ್ತನೂ ಆಗಿ ಜನಿಸಿದ ವೈಶ್ಯ ಬಾಲಕನ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.